ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಮ್ಮ ಮಂಡ್ಯ ಜಿಲ್ಲೆಯ ಒಕ್ಕಲಿಗರ ನಾಯಕರಾದ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಕ್ಕಲರಲ್ಲಿ ಚಲುವರಾಯಸ್ವಾಮಿ ಯಾಕೆ ಬೆಳಿಬಾರ್ದು? ನಮ್ಮ ಒಕ್ಕಲರಲ್ಲಿ ಒಬ್ಬ ಉತ್ತಮ ಲೀಡ್ರು. ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತು ಒಕ್ಕಲಿಗರಿಗೆ ಒಳ್ಳೇದು ಮಾಡ್ತಾಯಿದ್ದಾರೆ. ಆಮ್ಯಾಕೆ ಅವರು ಯಾವ ಜಾತಿ ಪಾತಿನೂ ಇದು ಮಾಡಲ್ಲ, ಎಲ್ಲ ಜನನೂ ಒಗ್ಗೂಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅವರು ಉಸ್ತುವಾರಿಯಾಗಿ ಸುಮಾರು ಕೆಲಸ ಫ್ಯಾಕ್ಟ್ರಿದು ಮತ್ತು ಕೃಷಿ ಇಲಾಖೆಯಲ್ಲಿ ಎಲ್ಲನೂ ಇದು ಮಾಡಿದ್ದಾರೆ. ಒಳ್ಳೆಯದಾಗಲಿ. ಮತ್ತು ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಹೆಸರು ತರಲಿ. ಯಾಕೆ ಒಕ್ಕಲು ನಾಯಕರಾಗಿ ಬೆಳಿಬಾರ್ದು ಚಲುವರಾಯಸ್ವಾಮಿ? ಅದೇ ಬ್ಯಾ ಎಲ್ಲರೂ ಬೇರೆ ಬೇರೆ ಆಗ್ಬೇಕಾ? ನಮ್ಮ ಮಂಡ್ಯದಲ್ಲಿ ಒಕ್ಕಲು ಅಂತ ನಾವು ಯಾಕೆ ಬೆಳೆಸ್ಬಾರ್ದು? ಅದರಿಂದ ನಮ್ಮ ಚಲುವರಾಯಸ್ವಾಮಿಯವರಿಗೆ ಒಳ್ಳೆಯದಾಗಲಿ. ಇನ್ನೂ ಮುಂದಿನ ಮುಂದೆ ಅವರು ಒಳ್ಳೆಯ ಉದ್ಯೋಗದ ಅಧ್ಯ ಅಧಿಕಾರದಲ್ಲಿ ಇರಲಿ ಅಂತ ನಾವು ಆಶಿಸುತ್ತೇನೆ. ನಮ್ಮ ಆನೆ
ರಾಷ್ಟ್ರ ಮಟ್ಟದಲ್ಲಿ ಮುಂದಕ್ಕೆ ಬರಲಿ.
ನಮ್ಮ ಒಂದನೇ ವಾರ್ಡಿಂದ ನಾನು ಮಾತಾಡ್ತಾ ಇರೋದು. ಮತ್ತು ಮೇಲ್ಕೋಟೆ ಕ್ಷೇತ್ರ ಆದರೂ ನಾನು ಒಂದನೇ ವಾರ್ಡಲ್ಲಿ ಮಂಡ್ಯದಲ್ಲಿ
ಕಾಂಗ್ರೆಸ್
ಕಾಂಗ್ರೆಸ್ ಲೀಡ್ರಾಗಿ ಮುಂದುವರೆದು ಒಳ್ಳೆಯ ಜನ ಇದನ್ನು ಮಾಡ್ತಾಯಿದ್ದಾರೆ. ಚಲುವರಾಯಸ್ವಾಮಿ ಅವ್ರ ಬಗ್ಗೆ ತುಂಬ ಉತ್ತಮವಾಗಿ ಒಳ್ಳೆಯ ಜನ ಸಂಪರ್ಕ ಇದೆ. ಅವರು ನಮ್ಮ ಒಕ್ಕಲ ನಾಯಕರಾಗಲಿ ಬೆಳೀಲಿ ಎಂದು ನಾನು ಆರೋಗ್ಯ ಆರೈಸ ಅವ್ರಿಗೆ ಕೊಟ್ಟು ಚಾಮುಂಡೇಶ್ವರಿ ಆಶೀರ್ವಾದ ಕೊಡಲಿ ಅಂತ ನಾನು ಬೇಡ್ಕೊತಾ ಇದ್ದೀನಿ.
ಆರೋಗ್ಯ ಐಶ್ವರ್ಯ ಮತ್ತು ಚಾಮುಂಡೇಶ್ವರಿ ಆಶೀರ್ವದಿಸಲಿ. ಎಚ್ ವಿ ಜನಾರ್ದನ, ಮೇಲ್ಕೋಟೆ ಕಲ್ಯಾಣ.